ನಮ್ಮ ರಾಷ್ಟ್ರದ ಪ್ರಧಾನಿಗಳು ಬೀದರ್ನಿಂದ ಶೋಲಾಪುರ್ ಹೋಗುವಾಗ ಬೀದರ್ ವಾಯು ಅಡ್ಡೆಯಲ್ಲಿ ನಮಗೆಲ್ಲ ರಿಸೀವ್ ಮಾಡ್ಕೊಳಕ ಏನೊಂದು ಪ್ರೋಟೋಕಾಲ್ ಇತ್ತು. ಅಲ್ಲಿ ನಾವು ಅಲ್ಲಿ ನಮ್ಮ ಮಂತ್ರಿಗಳೆಲ್ಲ ಹೋಗಿ ನಿಂತಿದ್ದೆವು. ಅವ್ರು ಬಂದ ತಕ್ಷಣ ಆತ್ಮೀಯವಾಗಿ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡೆ, ಸರ್ ನಾನು Bandeppa Kashempur, ದೇವೇಗೌಡರು ಪಾರ್ಟಿದವ ಅಂತ ಹೇಳಿಬಿಟ್ಟೆ ನಾನು. ಅಂದ ತಕ್ಷಣ ಅವರು ಮಾಜಿ ಪ್ರಧಾನಿಗಳು ಸನ್ಮಾನ್ಯ ದೇವೇಗೌಡರ ಬಗ್ಗೆದಾಗ ಮಾತಾಡಿದ್ರು, ಅವ್ರು ಹೇಗಿದ್ದಾರೆ ಅಂತ ಕೇಳಿದ್ರು. ಅಷ್ಟೇ ಅಲ್ಲ, my friend chief minister ಅವ್ರು ಹೇಗಿದ್ದಾರೆ ಅಂತ ಕೇಳಿದ್ರು. ಅವಾಗ ನನಗೆ ಭಾಳ ಖುಷಿಯಾಯಿತು. ಯಾಕಂತಂದರೆ ತಾವು ನೋಡಿದ್ರಿ ಅದೊಂದು ವಿಡಿಯೋ ಕ್ಲಿಪ್ಪು, ಸುಮಾರು ಒಂದು ನಲ್ವತ್ತು ಸೆಕೆಂಡು ಅವರು ನಮ್ಮ ಮಾಜಿ ಪ್ರಧಾನಿಗಳದು ಹಾಗೂ ಮುಖ್ಯಮಂತ್ರಿಗಳ ಬಗ್ಗೆದಾಗ ಅವ್ರು ಕೇಳಿದಾಗ ಏನು ಈ ಏಳು ತಿಂಗಳ ಮಧ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಕುಮಾರಸ್ವಾಮಿ ಅವರೇನು ಒಳ್ಳೆಯ ಒಂದು ರಿಲೇಷನ್ಶಿಪ್ಪು ಇವತ್ತು ಅವ್ರು ಮೇಂಟೈನ್ ಮಾಡಿದಾರ. ಇವತ್ತು ಅದ್ರ ಪ್ರತಿಫಲವಾಗಿ ಇವತ್ತು ಪ್ರಧಾನಿಗಳು ಇವತ್ತು ಅವ್ರ ಬಗ್ಗೆದಾಗ ಅವರ ಯೋಗ ಕ್ಷೇಮ ಬಗ್ಗೆದಾಗ ವಿಚಾರಿಸಿದ್ದು ನನಗೂ ಸಂತೋಷ ಆಯಿತು.
ಸರ್, ಸಾಲ ಮನ್ನಾ ಬಗ್ಗೆ ಏನಾದ್ರು ರಾಷ್ಟ್ರೀಕೃತ ಪ- ಸಾಲ ಬ್ಯಾಂಕ್ಗಳ ಸಾಲ ಮನ್ನಾ ವಿಷಯ ಏನಾದ್ರು ಹಾಗೆ ಹಾಕುವಂತ ಪ್ರಯತ್ನ ಮಾಡಿದ್ರ ಸರ್ ಪ್ರಧಾನಿ?
ಇಲ್ಲ, ಮುಂದೆ ಟೈಮ್ ಸಿಕ್ಕರೆ ಹೇಳ್ತಿದ್ದೆ, ಬಟ್ ಅದು ಅಷ್ಟು ಕೊಟ್ಟಿದ್ದೆ ಭಾಳ ದೊಡ್ಡದಾಯಿತು. ಮತ್ತು ವಾಪಸ್ ಆ ಇಲ್ಲ, ಅದೇನಿಲ್ಲ. ಇದು ಒಂದು ಮಾನವತೆ ದೃಷ್ಟಿನಿಂದ, ಆಮೇಲೆ ಒಬ್ಬ good statesman and it shows their ಇದು ಸ್ಪಿರಿಟ್, ಆಮೇಲೆ ಒಳ್ಳೆಯ ಒಂದು ಇದು. ಯಾಕಂದರೆ ರಾಜಕೀಯನೇ ಬೇರೆ, ಇವತ್ತು ನಮ್ಮ ಪಕ್ಷ ಅವ್ರ ಪಕ್ಷ, ನಮ್ಮ ಸಿದ್ಧಾಂತ ಅವ್ರ ಸಿದ್ಧಾಂತ ಎಲ್ಲ ಬೇರೆ ಬೇರೆ, ಗೊತ್ತಾಯ್ತಾ? ಹಾಗಾಗಿ ಅದೊಂದು ಒಳ್ಳೆ ಘಟನೆ. ಮತ್ತು ನಾನು ಮುಖ್ಯಮಂತ್ರಿಗಳು ಫೋನ್ ಮಾಡಿದ್ದೆ ನಿನ್ನೆ, ಅಣ್ಣ ತಮ್ಮದೆಲ್ಲ ಕ್ಷೇಮ ಎಲ್ಲ ಕೇಳ್ತಾವ್ರೆ ಅಂತೇಳಿ. ಗೊತ್ತಾಯ್ತಾ? ಇದು ಒಂದು ನಡೆದಂಥ ಘಟನೆ ತಮ್ಮೆದುರು.
ಸರ್, ಮೊನ್ನೆ ಶಾಸಕಾಂಗ ಸಭೆಯಲ್ಲಿ ಮುಖ್ಯಮಂತ್ರಿಯವರು ಏನಾದ್ರು ನನಗೆ ಕಾಂಗ್ರೆಸ್ನಿಂದ ತುಂಬಾ ಕಿರುಕುಳ ಇದೆ, ಆ ಒತ್ತಡ ತಡ್ಕೊಳಕ್ ಆಗ್ತಿಲ್ಲ, ಮುಖ್ಯಮಂತ್ರಿ ಹುದ್ದೆ ಅಂದ್ರೆ ತುಂಬಾ
ಇಲ್ಲ, ಆ ಥರ ಏನೂ ಇಲ್ಲ. ಈ ಸಮ್ಮಿಶ್ರ ಸರ್ಕಾರ ಭಾಳ ಭದ್ರವಾಗಿದೆ, ಯಾವುದೇ ರೀತಿಯಿಂದ ಇದು ಇಲ್ಲ. ಐದು ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಭಾಳ ಭದ್ರವಾಗಿ ಸರ್ಕಾರ ನಡ್ಸ್ಕೊಂಡು ಹೋಗ್ತಾರೆ.
ಅಲ್ಲ, ಹಾಗಲ್ಲ ಸರ್, ಕುಮಾರಸ್ವಾಮಿ ಅವರು ಏನಾದ್ರು ಹೇಳಿದ್ರ ಅಂತ?
ಇಲ್ಲ ಇಲ್ಲ, ಏನೂ ಇಲ್ಲ, ಆ ಥರ ಏನೂ ಇಲ್ಲ. ನಾನು ಇರಲಿಲ್ಲ ಅವತ್ತ, ಬಟ್ ಆ ಥರ ಏನೂ ಡಿಸ್ಕಷನ್ ಬಂದಿಲ್ಲ.
ಆ ಥರ ಏನು ಒತ್ತಡ ಇಲ್ವಾ ಸರ್?
ಇಲ್ಲ ಇಲ್ಲ, ಯಾವ ರೀತಿನಿಂದ ಯಾವುದು
ಕಾಂಗ್ರೆಸ್ ಕಾಂಗ್ರೆಸ್ ಇಂದ ಬರೀ ಅವ್ರ ಕೆಲಸಗಳಷ್ಟೇ ಮುಖ್ಯಮಂತ್ರಿಗಳು ಮಾಡ್ಕೊಡ್ಬೇಕು, ಜೆ ಡಿ ಎಸ್ ಅವ್ರದ್ದು ಯಾವ್ದೇನು ಮಾಡ್ಕೊಡ್ತಾ ಇಲ್ಲ ಅಂತ.
ಹಾಗೇನಿಲ್ಲ. ಇವತ್ತ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಎರಡೂ ಪಾರ್ಟಿ ಶಾಸಕರು, ಎರಡೂ ಪಾರ್ಟಿ ಮಂತ್ರಿಗಳಿಗೆ ತಗೊಂಡು ಹೋಯಂಥ ಕೆಪಾಸಿಟಿ ಅವ್ರ ಬಲ್ಲಿದೆ, ಅವ್ರು ತಗೊಂಡು ಹೋಗ್ತಾರೆ.